ಈಗ ನಾವು ಸ್ಪೋಕನ್ ಇಂಗ್ಲಿಷ್ ಕ್ಲಾಸ್, ರೈಟ್? ಇಂಗ್ಲಿಷನ್ನು ಮಾತಾಡೋದು ಹೇಗೆ ಅನ್ನೋದನ್ನ ಕಲಿಯೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಇವತ್ತಿಂದ. ನಿಮ್ಮ ಪ್ರಕಾರ ಏನು ಅನ್ಸುತ್ತೆ? ಇಂಗ್ಲಿಷನ್ನು ಕಲಿಬೇಕಾದ್ರೆ ನಾವು ಫಸ್ಟ್ ಕಲಿಬೇಕಾಗಿರೋದು ಏನು? ನೀವು ಸ್ವಂತವಾಗಿ ನಿಮ್ಮ ಸ್ವಂತ ಅನುಭವ ಹೇಳಿ. ನನಗೆ ಇದನ್ನ ಇಂಗ್ಲಿಷಲ್ಲಿ ಹೇಳಬೇಕು, ಈ ವಿಷಯನ ನನಗೆ ಇಂಗ್ಲಿಷಲ್ಲಿ ಹೇಳಬೇಕು. ಯಾವುದನ್ನ ಹೇಳಬೇಕು? ಎಲ್ಲದನ್ನು ಹೇಳಬೇಕು, ಓಕೆ, ಅದು ಸೆಕೆಂಡ್ರಿ. ಜಸ್ಟ್ ಫಾರ್ ಕ್ಯೂರಿಯಾಸಿಟಿ ನಾನು ಕೇಳ್ತಾ ಇರೋದು. ಯಾವುದನ್ನ ನಾನು ಇಂಗ್ಲಿಷಲ್ಲಿ ಮಾತಾಡ್ಬೇಕು, ನನಗೆ ಏನ್ ಮಾತಾಡಬೇಕು, ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು?
ಫಸ್ಟ್ ನಮ್ಮ ಇಂಟ್ರೊಡಕ್ಷನ್.
ಇಂಟ್ರೊಡಕ್ಷನ್ ಬಿಡಿ, ಬೋರ್ಡ್ ನೋಡ್ಕೊಂಡು ಹೇಳಬೇಡಿ, ಬಿಟ್ಟು ಇಂಟ್ರೊಡಕ್ಷನ್ ಓಕೆ. ಇಂಟ್ರೊಡಕ್ಷನ್ ಏನು ಒಂದು ಕಾಲು ಗಂಟೆಯಲ್ಲಿ ಕಲ್ತು ಬಿಡ್ಬೋದು. ಆಮೇಲೆ ಅದಲ್ಲದೇ
ನೆಕ್ಸ್ಟ್ ಡೈಲಿ ಲೈಫಲ್ಲಿ ಬರೋಂಥ ವರ್ಡ್ಸ್ಗಳನ್ನ,
ಉದಾಹರಣೆಗೆ ಕನ್ನಡದಲ್ಲಿ ಹೇಳಿ.
ಈ ಕೆಲಸ ಮಾಡು, ಈ ಕೆಲಸ ಮಾಡಬೇಡ, ಊಟ ಮಾಡು, ಹೀಗೆ ಮಕ್ಕಳ ಜೊತೆ ಮಾತಾಡುವಾಗ.
ಮಕ್ಕಳ ಜೊತೆಗೆ, ಇದು ಮಕ್ಕಳಿಗೆ ಅಂತ ಆಯ್ತು.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಕೆಲವರಿಗೆ ಇದು ಮಕ್ಕಳಿಗೆ ಬೇಡವಲ್ಲ, ಮಕ್ಕಳಿಗೆ ಹೇಳೋ ಅವಶ್ಯಕತೆ ಇರಲ್ಲ.
Sir, grammar. ಗ್ರಾಮರ್ ಫಸ್ಟ್ ಕಲಿಬೇಕು.
ಹಾ,
ಗ್ರಾಮರ್.
ಗ್ರಾಮರ್ ಅಲ್ಲ, ಗ್ರಾಮರ್ ಕಲಿಯೋಣ, ಗ್ರಾಮರ್ ಹೆಂಗೂ ಕಲೀಲೇಬೇಕು. ಬಟ್ ಏನ್ ಮಾತಾಡ್ಬೇಕು, ನಿಮಗೆ ಯಾವ್ದು ಬೇಕು ಮಾತಾಡ್ಲಿಕ್ಕೆ? ಅದ್ ಈಗ ಗ್ರಾಮರ್ ಎಲ್ಲಿ ಹೇಳ್ಬೇಕು ಅದು ಬೇರೆ. ಗ್ರಾಮರ್ ಕಲಿಯೋದು ಏನಕ್ಕೆ ಅಂತ ಹೇಳಿದ್ರೆ, ಮಿಸ್ಟೇಕ್
ಸರ್, ನೀನು, ನಾನು, ನಾವು, ಎಲ್ಲರೂ.
ಮಿಸ್ಟೇಕ್ ಅಲ್ಲ, ಇದನ್ನ ನೋಡ್ಕೊಂಡು ಹೇಳ್ಬೇಡಿ. ಜನರಲ್ ಆಗಿ ನೀವು
ಸರ್, ವೆಕ್ಯಾಬ್ಯುಲರಿ ಬೇಕು ಸರ್ ಮೇನ್ ಆಗಿ.
ಇದನ್ನ ನೋಡ್ಕೊಂಡೇ ಹೇಳ್ತಿದ್ದಾರೆ ಎಲ್ಲರೂ. ಓಕೆ, ಹಾ ಹೇಳಿ. ವೊಕ್ಯಾಬುಲರಿ ಅಂತ ಹೇಳ್ತಾ ಇದ್ದೀರಾ.
Yes sir.
Vocabulary ಅಂದ್ರೆ ಯಾವ್ದ್ರ ಬಗ್ಗೆ ವೊಕ್ಯಾಬುಲರಿ ಬೇಕು?
ನಮ್ಗೆ ಡೈಲಿ ಯೂಸ್ ಆಗುವಂತ ವರ್ಡ್ಗಳನ್ನು ನಮ್ಗೆ ಇಂಗ್ಲಿಷ್ ಅಲ್ಲಿ ಗೊತ್ತಾಗ್ಬೇಕು ಸರ್. ಇದ್ರ ಕನ್ನಡದಿಂದ ಏನ್ ಹೇಳ್ತಾರೆ, ಇಂಗ್ಲಿಷ್ ಅಲ್ಲಿ ಏನ್ ಹೇಳ್ತಾರೆ ಅಂತ ಅನ್ನುವಂಥದ್ದು.
ಡೈಲಿ ಯೂಸ್ ಎಲ್ಲಿ ಮನೆಯಲ್ಲಿ ಯೂಸ್ ಆಗುವಂಥದ್ದ, ಹೊರಗಡೆ ಯೂಸ್ ಆಗುವಂಥದ್ದ, ಆಫೀಸಲ್ಲಿ ಹೋದಾಗ ಯೂಸ್ ಆಗುವಂಥದ್ದು?
ಟೋಟಲ್
ಹಾ,
ಸರ್, ಪಬ್ಲಿಕ್ ಅಲ್ಲಿಗೆ ಹೋದಾಗಂತ ಸಂದರ್ಭದಲ್ಲಿ ಏನೇನು ಮಾತಾಡ್ತೀವಿ ಅದೆಲ್ಲ ಯೂಸ್ ಆಗಬೇಕು.
ಪಬ್ಲಿಕ್ಕಿಗೆ ಹೋದಾಗ ಏನೇನ್ ಮಾತಾಡ್ತೀರಾ ಕನ್ನಡದಲ್ಲಿ ಹೇಳಿ.
ಸರ್, ಒಂದು ಎಕ್ಸಾಂಪಲ್, ಹಾಸ್ಪಿಟ್ಲಿಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಏನು ನಾವು ಡಾಕ್ಟರ್ ಹತ್ರ ಮಾತಾಡ್ತೀವಿ, ಸೊ
ಹಾ,
ಅದೆಲ್ಲ ನೀಟಾಗಿ ಅರ್ಥ ಆಗಬೇಕು.
ಓಕೆ. ಸೊ ಇದರ ಅರ್ಥ,
ಸ್ಕೂಲ್.
ಎಸ್, ಓಕೆ. ಸೊ ಇದರ ಅರ್ಥ ನಮಗೆ ಇಂಗ್ಲಿಷಲ್ಲಿ ನನಗೆ ಇದನ್ನು ಮಾತಾಡಬೇಕು. ಯಾವುದು? ಮನೆಯಲ್ಲಿ ಮಾತಾಡೋದು. ಮನೆಯಲ್ಲಿ ಸಾಮಾನ್ಯವಾಗಿ ಈಗ ಹೇಳಿದ್ರಿ ನೀವು, ನಾನು ಕೇಳಿದ ತಕ್ಷಣ ನೀವು ಹೇಳಿದ್ರಿ ಅದನ್ನು ಮಾಡಬೇಡ, ಇದನ್ನ ಮಾಡಬೇಡ, ಇದನ್ನ ಹೇಳಿ, ಇದನ್ನ ಮಕ್ಕಳಿಗೆ ಹೇಳೋದಾಯ್ತು. ಮಕ್ಕಳಿಗೆ ಹೇಳೋದು ಅಥವಾ ಗಂಡಂದ್ರಿಗೆ ಹೇಳೋದು ಅಥವಾ ಹೆಂಡತಿಯಂದ್ರಿಗೆ ಹೇಳೋದು ಅಥವಾ ಫ್ರೆಂಡ್ಸಿಗೆ ಹೇಳೋದು. ಓಕೆ, ಅಷ್ಟು ಬಂದ್ರೆ ಸಾಕ. ಸೊ ಯಾವುದನ್ನ ಫೋಕಸ್ ಮಾಡಬೇಕು ನಾವು, ಯಾವುದು ಪದಗಳು ನಮಗೆ, ಯಾವ ವಿಷಯನ ನಾವು ಇಂಗ್ಲಿಷಲ್ಲಿ ಹೇಳಬೇಕು ಅನ್ನೋದು ಅದಕ್ಕೆ ಪ್ರಶ್ನೆ, ಆ ಪ್ರಶ್ನೆಗೆ ಉತ್ತರ ಇಲ್ಲ. ನಾನು ಯಾಕೆ ಎಲ್ಲರಿಗೂ ಕೇಳಿದೆ ಅಂತ ಹೇಳಿದ್ರೆ ನಿಮ್ಮ ಅವಶ್ಯಕತೆನೇ ನೀವು ಹೇಳ್ತೀರಾ. ಈಗ ಟೀಚರ್ ಆಗಿರೋರು ಏನ್ ಹೇಳ್ತೀರಾ, ಮಕ್ಕಳಿಗೆ ಅದು ಇದು ಹೇಳೋದು ನನಗೆ ಗೊತ್ತಾಗಬೇಕು ಅದು. ಈಗ ಆಫೀಸಲ್ಲಿ ವರ್ಕ್ ಮಾಡೋರು, ಸರ್ ನನಗೆ ಆಫೀಸಲ್ಲಿ ನಮ್ಮ ಬಾಸ್ ಜೊತೆ ಮಾತಾಡೋದು ಅದು ಚೆನ್ನಾಗಿ ಬರಬೇಕು. ಅಥವಾ ಈಗ ಸ್ಪೋರ್ಟ್ಸ್ ಅಲ್ಲಿ ಚೆನ್ನಾಗಿರೋರು, ನಾನು ಸ್ಪೋರ್ಟ್ಸ್ ಅಲ್ಲಿ ಕ್ರಿಕೆಟ್ ಆಡ್ಬೇಕಾದ್ರೆ ನನಗೆ ಕ್ರಿಕೆಟ್ ಬಗ್ಗೆ ಜಾಸ್ತಿ ವರ್ಡ್ಸ್ ಬೇಕು. ಅಥವಾ ನನಗೆ ನಾನೊಬ್ಬ ಸಿಂಗರು, ಡಾನ್ಸರ್, ಮ್ಯೂಸಿಕ್, ಆರ್ಟ್, ನಾನೊಬ್ಬ ಕಲೆಗಾರ, ಕಲೆ ಬಗ್ಗೆ ನನಗೆ ವರ್ಡ್ಸ್ ಬೇಕು. ಬೇಸಿಕ್ಲಿ ಏನ್ ಗೊತ್ತಾ, ಇಂಗ್ಲೀಷಲ್ಲಿ ನಮಗೆ, ಇಂಗ್ಲೀಷ್ ಅಂತಲ್ಲ ಕನ್ನಡದಲ್ಲಿ ನಿಮ್ಗೆ ಯಾವ್ದ್ರ ಬಗ್ಗೆ ನಿಮಗೆ ಗೊತ್ತು ಅಂತ ಕೇಳಿದ್ರೆ ಅದು ಜನರಲ್ ಆಗಿ ನಮಗೆ ಹೇಳಲಿಕ್ಕಾಗಲ್ಲ ಅಲ್ವಾ? ಸೊ ಬೇಸಿಕ್ಲಿ ನಾವು ಕಲಿಬೇಕಾಗಿರೋದು, ಫಸ್ಟ್ ಕಲಿಬೇಕಾಗಿರೋದು ವೊಕ್ಯಾಬ್ಯುಲರೀಸ್. ವೊಕ್ಯಾಬ್ಯುಲರಿ ಅಂತ ಯಾರೋ ಹೇಳಿದ್ರು, ಮೋಸಿನ್. ವೊಕ್ಯಾಬ್ಯುಲರಿ ಅಂದ್ರೆ ಏನು? ಪದಗಳ ಸಮೂಹ. ಉದಾಹರಣೆಗೆ ಈಗ ನೀವು ಹೇಳಿದ್ರೆ ಅದನ್ನ ಮಾಡಬೇಡ, don't do that, ಅದನ್ನ ಮಾಡು, do that. ಇದರಲ್ಲಿ ಗ್ರಾಮರ್ ಇದೆ, ಇಲ್ಲ ಅಂತಿಲ್ಲ. ಅಥವಾ ನಾನು ಬೆಳಿಗ್ಗೆ ಬೇಗ ಎದ್ದೇಳ್ತೀನಿ, ಅದು ಸೆಂಟೆನ್ಸ್ ಆಗುತ್ತೆ. ಬೇಗ ಎಚ್ಚರ ಆಗು, ವೇಕ್ ಅಪ್. ಬೇಗ ಬೇಡ, ಎಚ್ಚರ ಆಗು, ವೇಕ್ ಅಪ್. ಎದ್ದೇಳು, ಗೆಟ್ ಅಪ್. ಓಕೆ, ಹಲ್ಲುಜ್ಜು, ಬ್ರಷ್ your teeth, ನಿನ್ನ ಹಲ್ಲುಜ್ಜು, ಬ್ರಷ್ your teeth. ಮುಖ ತೊಳ್ಕೋ, ವಾಶ್ your face. ಸ್ನಾನ ಮಾಡು, ಟೇಕ್ ಅ ಬಾತ್. ಇದೆಲ್ಲ ಇದೆಯಲ್ಲ, ಇದಕ್ಕೆ ನಾವು ಫ್ರೇಸಸ್ ಅಂತ ಹೇಳ್ತೀವಿ. ಬೇಸಿಕ್ಲಿ ನಾವು ಕಲಿಬೇಕಾಗಿರೋದು ಫ್ರೇಸಸ್ ಇದೆ ಫಸ್ಟ್. ಇದು ಎಷ್ಟು ಕಲ್ತರೂ ಸಾಲದು. ಮನೆಗೆ ಸಂಬಂಧಪಟ್ಟಂತ ಫ್ರೇಸಸ್ಸು, ಬೆಳಗ್ಗೆ ನಾವು ಮನೆಯಲ್ಲಿ ಏನೇನು ಮಾಡ್ತೀವಿ ಅದು, ಆಫೀಸಿಗೆ ಸಂಬಂಧಪಟ್ಟಂತ ಫ್ರೇಸಸ್ಸು, ಸ್ಕೂಲಿಗೆ ಸಂಬಂಧಪಟ್ಟಂತ ಫ್ರೇಸಸ್ಸು, ಮಾರ್ಕೆಟಿಗೆ ಹೋದಾಗ ಒಬ್ಬ ವೆಂಡರ್ ಹತ್ರ ಮಾತಾಡೋ ಫ್ರೇಸಸ್ಸು, ಹಾಸ್ಪಿಟ್ಲಿಗೆ ಹೋದಾಗ ಹಾಸ್ಪಿಟ್ಲಲ್ಲಿ ಏನ್ ಮಾತಾಡ್ಬೇಕು phrases. It's overall it's overwhelming. ಇಷ್ಟೇ ಕಲಿಬೇಕು ಅನ್ನೋದು ಎಲ್ಲೂ ಇಲ್ಲ. ಎಷ್ಟು ಕಲಿತರೂ ಫ್ರೇಸಸ್ ಅಲ್ಲಿ ಸಾಲದು. ಇನ್ನೂ ಕನ್ನಡದಲ್ಲಿ ನಾವು ಇನ್ನೂ ಕಲಿತಾನೆ ಇದ್ದೀವಿ ಅಲ್ವಾ? ಹೊಸ ಹೊಸ ಪದಗಳನ್ನು ಕಲಿತಾ ಇದ್ದೀವಿ ಕನ್ನಡದಲ್ಲಿ. ಎಲ್ಲಾ ಪದಗಳಿಗೆ ನಿಮ್ಗೆ ಕನ್ನಡದಲ್ಲಿ ಅರ್ಥ ಗೊತ್ತಾ? ಇಲ್ಲ. ಒಂದಷ್ಟು ಪದಗಳು ನಮಗೆ ಹೊಸ ಪದ ಅಂತ ಅನ್ಸಿದಾಗ ನಾವು ಅದು ಬೇಕಾದ್ರೆ ನಮಗೆ ಕನ್ನಡದಲ್ಲಿ ತುಂಬಾ ಆಸಕ್ತಿ ಇರೋರು, ಕನ್ನಡ ಭಾಷೆನ ಇನ್ನೂ ಇಂಪ್ರೂವ್ ಮಾಡ್ಕೋಬೇಕು ಅಂತ ಇರೋರು ಆ ಪದದ ಅರ್ಥಗಳನ್ನ ಕಂಡುಹಿಡಿತಾ ಹೋಗ್ತೀವಿ. ನಮಗೂ ಕಂಪ್ಲೀಟ್ ಆಗಿ 100% ಕನ್ನಡ ಇನ್ನೂ ಗೊತ್ತಿಲ್ಲ. ಮಾತಾಡ್ಲಿಕ್ಕೆ ಗೊತ್ತು, ಕಮ್ಯುನಿಕೇಟ್ ಮಾಡ್ಲಿಕ್ಕೆ ಗೊತ್ತು, ಭಾಷಣ ಬಿಗಿಲಿಕ್ಕೆ ಗೊತ್ತು, ಆದ್ರೆ ಎಲ್ಲಾ ಪದಗಳ ಅರ್ಥ ನಿಮಗೆ ಗೊತ್ತಾ? ಇಲ್ಲ. ಇದನ್ನೇ ನಾನು ಹೇಳ್ತಾ ಇರೋದು.
ಓಕೆ, ಸೊ ಬೇಸಿಕ್ ಆಗಿ ನಮಗೆ ಒಂದು ಕಾಮನ್ ಆಗಿ ಕಮ್ಯುನಿಕೇಟ್ ಮಾಡಲಿಕ್ಕೆ ಬೇಕಾಗಿರುವಂತಹ ಫ್ರೇಸಸ್ ಅನ್ನ ಫಸ್ಟ್ ಕಲಿಬೇಕು. ಗ್ರಾಮರ್ ಒಂದ್ ಸೈಡಿಗೆ ಇರುತ್ತೆ. ಗ್ರಾಮರ್ ಇಲ್ಲದೆ, ನಾನು ಫಸ್ಟ್ ಹೇಳ್ತಿದ್ದೀನಿ, ಗ್ರಾಮರ್ ಇಲ್ಲದೆ ಯಾವುದೇ ಸೆಂಟೆನ್ಸ್ ನಾವು ಫಾರ್ಮ್ ಮಾಡ್ಲಿಕ್ಕೆ ಆಗೋದಿಲ್ಲ. ಗ್ರಾಮರ್ ಇಲ್ಲದೆ ಏನ್ ಮಾಡ್ಬೋದು? ಫ್ರೇಸಸ್, ಹೊಸ ಹೊಸ ಪದಗಳನ್ನ ಕಲಿಬೋದಷ್ಟೇ ಬಿಟ್ರೆ ಅದನ್ನ ಸೆಂಟೆನ್ಸ್ ಅಲ್ಲಿ ಯೂಸ್ ಮಾಡ್ಬೇಕಾದ್ರೆ ಗ್ರಾಮರ್ ಬೇಕೇ ಬೇಕು. ನೀವು ಬರೀ ಪದಗಳನ್ನ ಕಲಿತು ಏನು ಪ್ರಯೋಜನ ಇಲ್ಲ, ಸೆಂಟೆನ್ಸ್ ಕಲಿಬೇಕು. ಬರೀ ಸೆಂಟೆನ್ಸ್ ಗ್ರಾಮರೇ ಫೋಕಸ್ ಮಾಡ್ತಾ ಇದ್ರೆ ಅದು ಆಗೋದಿಲ್ಲ. ಫ್ರೇಸಸ್ ಕಲಿಬೇಕು. ಫ್ರೇಸಸ್ ಅಂದ್ರೆ ಏನು? ಇದೇ ನಾನು ಹೇಳಿದೆ, wake up, get up, brush your teeth, take a bath, eat breakfast. Okay, so ಈ ತರದ್ದು ಸಣ್ಣ ಸಣ್ಣ ಫ್ರೇಸಸ್ ಇದೆಯಲ್ಲ, ಇದನ್ನ ಫಸ್ಟ್ ಕಲಿಬೇಕು. ಅದಾದ ನಂತರ ನಮಗೆ ಸೆಂಟೆನ್ಸ್ ಸ್ಟ್ರಕ್ಚರ್ ಹೇಗೆ, ಸೆಂಟೆನ್ಸ್ ಹೆಂಗ್ ಬರುತ್ತೆ, ಆಮೇಲೆ ಬಿ ವರ್ಬ್ಸ್. ಈಗ ಕಾಮನ್ ಆಗಿ ಎಲ್ಲರಿಗೂ ಸಮಸ್ಯೆ ಇರೋದು is. Sentence ಮಾಡ್ಲಿಕ್ಕೆ ಗೊತ್ತಿರುತ್ತೆ, ಆದ್ರೆ is, am, are, was, were, will ಎಲ್ಲಿ ಹಾಕಬೇಕು ಅಂತ ಗೊತ್ತಿರಲ್ಲ ಸೆಂಟೆನ್ಸ್ ಅಲ್ಲಿ. ಓಕೆ, ಇದನ್ನ ಕರೆಕ್ಟ್ ಆಗಿ ಕಲಿಬೇಕು. ಇಂಗ್ಲಿಷಿಗೂ ಕನ್ನಡಕ್ಕೂ ಬಹಳ ವ್ಯತ್ಯಾಸ ಇದೆ. ಓಕೆ, ಸೆಂಟೆನ್ಸ್ ಸ್ಟ್ರಕ್ಚರ್ ಅಲ್ಲಾಗ್ಲಿ, ಪದಗಳನ್ನು ಬಳಸುವ ರೀತಿಯಲ್ಲಾಗ್ಲಿ, ಪದಗಳ ಅರ್ಥ ನಿಮಗೆ ಗೊತ್ತಿದ್ದ ಮಟ್ಟಿಗೆ ನೀವು ಸೆಂಟೆನ್ಸ್ ಮಾಡ್ತೀರಿ ಅಂತ ಹೇಳಿದ್ರೆ, ಕನ್ನಡದಲ್ಲೇ ದಯವಿಟ್ಟು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಕ್ ಹೋಗ್ಬೇಡಿ. ಟ್ರಾನ್ಸ್ಲೇಟ್ ಅಂದ್ರೆ ಆಸ್ it is, ಅದು ಹೆಂಗಿದೆ ಹಂಗೆ ಟ್ರಾನ್ಸ್ಲೇಟ್ ಮಾಡಕ್ ಹೋಗ್ಬೇಡಿ, ಅದು ಬಿಟ್ಬಿಡಿ. ಕೆಲವರಿಗೆ ಒಂದೊಂದು ಕೆಟ್ಟ ಅಭ್ಯಾಸ ಇದೆ. ಆ ಅಭ್ಯಾಸ ಕೆಲವರಿಗೆ 2 ತಿಂಗಳು ಕೋರ್ಸ್ ಜಾಯ್ನ್ ಆದ್ಮೇಲೆನೂ 3 ತಿಂಗಳಾದ್ಮೇಲೆನೂ ಅದು ಅಭ್ಯಾಸ ಹೋಗೋದಿಲ್ಲ. ಉದಾಹರಣೆಗೆ ನಾನು ಶಾಲೆಗೆ ಹೋಗ್ತೀನಿ ಅಂತ ಹೇಳೋದನ್ನ I school going ಅಂತ ಹೇಳೋದು. ಓಕೆ, ನಾನು ಪ್ರತಿದಿನ ಶಾಲೆಗೆ ಹೋಗ್ತೀನಿ, ನಾನು ಡೈಲಿ ಶಾಲೆಗೆ ಹೋಗ್ತೀನಿ ಅಂತ ಹೇಳಕ್ಕೆ I daily ಶಾಲೆಗೆ school going, I daily school going, which is absolutely wrong. ಈ ವ್ಯತ್ಯಾಸ ತಿಳ್ಕೊಂಡಿರ್ಬೇಕು. ಆಮೇಲೆ ನನಗೆ ಪದ ಗೊತ್ತು, ನನಗೆ ಇಂಗ್ಲೀಷಲ್ಲಿ ನಾನು ಸೆಂಟೆನ್ಸ್ ಹಿಂಗೆ ಮಾಡ್ತೀನಿ, ಹಾಗೆ ಕಂಟಿನ್ಯೂ ಆದ್ರೆ ಹಾಗೆ ಕಂಟಿನ್ಯೂ ಆಗುತ್ತೆ. ನೀವು ಹೊಸದನ್ನ ಹೊಸದಲ್ಲ, ಸರಿಯಾಗಿರೋದನ್ನ ಕಲಿಯೋದೇ ಇಲ್ಲ. ಓಕೆ, ಸೊ ನಿಮ್ದು ಸಾಫ್ಟ್ವೇರ್ ಅಲ್ಲಿ ಏನಿದೆ, ಈಗ ರಾಂಗ್ ಸಾಫ್ಟ್ವೇರ್ ಇರುತ್ತಲ್ಲಿ, ಅದನ್ನ ತೆಗೆದಾಕ್ಬೇಡಿ. ಅಂದ್ರೆ ಏನು, ಸೆಂಟೆನ್ಸ್ ನೀವು ರಾಂಗ್ ಆಗಿ ಮಾಡ್ತಾ ಇರ್ತೀರಾ. ಒಂದಷ್ಟು ಜನ ಗೊತ್ತಿಲ್ಲದೆ ಇರೋರು ಓಕೆ ಮಾಡ್ಲಿಕ್ಕೆ ಹೋಗಿರಲ್ಲ, ಅವರು ಮಾತಾಡಕ್ಕೆ ಟ್ರೈ ಮಾಡಿರಲ್ಲ, ಅವ್ರು ಬಿಟ್ಬಿಡಿ. ಈಗ ಗೊತ್ತಿರುತ್ತಲ್ಲ ಅವರಿಗೆ ಸಮಸ್ಯೆ ಜಾಸ್ತಿ ಆಗೋದು. ಏನು ಗೊತ್ತಿಲ್ಲದೆ ಇರೋರು ಬಂದು ಕೂತ್ಕೊಂಡು ಹೇಳ್ಕೊಟ್ಟಿದ್ದು ಕರೆಕ್ಟ್ ಆಗಿ ಕಲಿತಾರೆ. ಈ ಆಲ್ರೆಡಿ ಅಲ್ಪ ಸ್ವಲ್ಪ ಗೊತ್ತಿರುತ್ತಲ್ಲ ಅವ್ರಿಗೆ ಏನ್ ಸಮಸ್ಯೆ ಆಗುತ್ತೆ ಅಂತ ಹೇಳಿದ್ರೆ, ಅವರು ಅದು ಫಸ್ಟ್ ಏನ್ ಹೇಳ್ತಾ ಇರ್ತಾರೆ ಅದನ್ನೇ ಹೇಳ್ತಾ ಹೋಗ್ತಾರೆ. ಈವನ್ ದೋ ನಾನು ಹೇಳ್ಕೊಟ್ರು ಅದು ಅವ್ರು ಅಡಾಪ್ಟ್ ಮಾಡ್ಕೊಳ್ಳಲ್ಲ. ಇದು ಬಹಳ ಜನರ ಸಮಸ್ಯೆ. ಇದನ್ನೊಂದು ಸ್ವಲ್ಪ ಸಾರ್ಟ್ ಔಟ್ ಮಾಡ್ಕೊಳ್ಳಿ. ಓಕೆ, ಸೊ ಫಸ್ಟ್ ನಾನು ಹೇಳಿದ್ನಲ್ಲ ನಮಗೆ ಇಂಟ್ರೊಡಕ್ಷನ್. ಓಕೆ, ಸೊ ಇಂಟ್ರೊಡಕ್ಷನ್, ಇದು ಇಂಟ್ರೊಡಕ್ಷನ್ ನಾನೇನು ಹೇಳಬೇಕು ಅಂತಿಲ್ಲ, ಅದು ನೀವು ನಾನು ಇದನ್ನ PDF ಕಳಿಸ್ತೀನಿ. ಇಲ್ಲಿ ನಿಮ್ಮ ಹೆಸರು ಮತ್ತು ನಿಮ್ಮ ಎಜುಕೇಶನ್, ನಿಮ್ಮ ಏನೇನು ಅನ್ನೋದನ್ನ ಹಾಕೊಂಡ್ರಾಯ್ತು. ಸುಮ್ಮನೆ ಜಸ್ಟ್ ಹೇಳ್ತೀನಿ. ನೀವು ಇಂಟ್ರೊಡ್ಯೂಸ್ your self ಅಂತ ನಾನೇನಾದ್ರೂ ನಿಮಗೆ ಹೇಳಿದ್ರೆ, please introduce or tell me something about you ಅಂತ ಹೇಳಿದ್ರೆ, ನೀವು ಹೆಲೋ ಗುಡ್ ಈವ್ನಿಂಗ್, ಈವ್ನಿಂಗ್ ಅಲ್ಲಿ ಹೇಳೋದಾದ್ರೆ my name is ಅಂತ ಹೇಳ್ಬೋದು, ನನ್ನ ಹೆಸರು, ಅಥವಾ I am, ಇವೆರಡರಲ್ಲಿ ಯಾವ್ದಾದ್ರು ಒಂದು ಹೇಳ್ಬೋದು. My name is Anil Kumar or I am Anil Kumar. I am dash years old. ನನಗೆ ಡ್ಯಾಶ್ ಇಯರ್ಸ್, ಇದನ್ನ ಹೆಂಗಿದೆ ಹಂಗೆ, ಎಲ್ಲಿ ಮಾತು, ಅದ್ಯಾಕೆ ಹಿಂಗೆ, ಇದಾಕೆ ಹಂಗೆ, ಏನು ತಲೆ ಕೆಡಿಸ್ಕೋಬೇಡಿ, ಅದೆಲ್ಲ ಗ್ರಾಮರ್ ಅಲ್ಲಿ ನಾನು ಹೇಳ್ಕೊಡ್ತೀನಿ. I am dash years old. I am 25 years old. I am 30 years old. I am 40 years old. ನಿಮ್ಗೆ ಎಷ್ಟು ವರ್ಷ ವಯಸ್ಸಾಗಿದೆ? ಇಯರ್ಸ್ ಅಂತಾನೆ ಹೇಳಬೇಕು, ಎಸ್ ಹೇಳ್ಬೇಕಲ್ಲಿ. I am years, dash years old. I am from, ನೀವು ಎಲ್ಲಿಯವರು, ಎಲ್ಲಿಂದ ಬಂದವರು? I mean, I am from Bangalore, I am from Mangalore, I am from Bidar. ಇಲ್ಲಿದೆ ನೋಡಿ, ಬ್ಯಾಂಗ್ಳೂರ್, ಬೀದರ್, ರಾಯಚೂರು, ಗುಲ್ಬರ್ಗ. ನಿಮ್ಮ ಹೆಸರು? I am Arun, I am Kiran, I am Sita, I am 25 years, I am 26 years old. ನಿಮ್ದು ಡೀಟೇಲ್ಸ್ ಅನ್ನು ಹಾಕಿ. I live, next ಕ್ಲಾಸಲ್ಲಿ ನಾನು ಇದನ್ನ ಕೇಳ್ತೀನಿ ಪ್ರತಿಯೊಂದು. I live in, ನೀವು ಎಲ್ಲಿ ವಾಸವಾಗಿದ್ದೀರಾ? ಸಿ, I am from, ನಂದು ಮೂಲತಃ ಮಂಗಳೂರು. I am from Mangaluru, but I live in Tumakuru. I used to live in Bangalore, but recently I moved to Tumakuru. I live in, ನೀವು ಎಲ್ಲಿ ವಾಸವಾಗಿದ್ದೀರಾ ಅಲ್ಲಿದು ಊರ ಹೆಸರು ಹೇಳಬೇಕು. ಇಲ್ಲಿದೆ ನೋಡಿ, ನೀವು ಎಲ್ಲಿರುವುದು. I am A, ನೀವೇನಾಗಿದ್ದೀರಾ? I am a teacher, I am a doctor, I am a businessman. ನೀವೇನಾಗಿದ್ರೆ ಅದನ್ನ ಹೇಳಿ. I work as, so I am, ನಿಮ್ಮ ಕೆಲಸ ಹೇಳಬೇಕಾದ್ರೆ ನೀವು ಆಮ್ ಅಂತ ಹೇಳಿ, I am a teacher, I am a farmer, I am a doctor, I am a businessman ಏನಾದ್ರು ಹೇಳ್ಬೋದು ಅದು. ಅಥವಾ ನೀವು ಹೇಗೆ ಹೇಳ್ಬೋದು ಅಂದ್ರೆ, I work as, ನಾನು ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ, ನಾನು ಡಾಕ್ಟರ್ ಆಗಿ ಕೆಲಸ ಮಾಡ್ತೀನಿ, ನಾನು ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೋದು. I work as an engineer or I work as a manager ಅಂತ ಹೇಳ್ಬೋದು. ನೆಕ್ಸ್ಟ್, ನಿಮ್ಮ ಆಸಕ್ತಿ ಬಗ್ಗೆ ಇಷ್ಟ ಇದ್ರೆ ಹೇಳ್ಬೋದು. ನಿಮ್ಮ ಆಸಕ್ತಿ, I am a big fan of. So tell me something about you ಅಂತ ಹೇಳಿದ್ರೆ, ನನ್ನ ಹೆಸರಿದು, ನನ್ನ ಊರು, ಕೇರಿ ಇದೆಲ್ಲ ಆಯ್ತು, ನನಗೆ ಇದಂದ್ರೆ ಇಷ್ಟ, ನನಗೆ I mean anything, ನಿಮಗೆ ನನಗೆ ಪಾಲಿಟಿಕ್ಸ್ ಇಷ್ಟ, ನನಗೆ ಫ್ಯಾಷನ್ ಡಿಸೈನಿಂಗ್ ಇಷ್ಟ, ನನಗೆ ಮ್ಯೂಸಿಕ್ ಇಷ್ಟ, ನನಗೆ ಆರ್ಟ್ ಇಷ್ಟ, ನನಗೆ ಸಿನಿಮಾ ಇಷ್ಟ ಅಂತ ಹೇಳ್ಬೋದು. ಓಕೆ, ಅದನ್ನೇ ನೀವು ಬೇರೆ ತರನು ಹೇಳ್ಬೋದು. First I am a big fan of ಅಂತ ಹೇಳ್ಬೋದು. ಇದು ಆಕ್ಚುಲಿ ಇದು ಫ್ರೇಸ್, ಇದು ಅಡ್ವಾನ್ಸ್ ಫ್ರೇಸು. ಅಥವಾ ನೀವು ಹೇಳ್ಬೋದು I enjoy ಅಂತ ಹೇಳ್ಬೋದು, ಅಥವಾ I like. ಇವು ಮೂರರಲ್ಲಿ ಯಾವ್ದಾದ್ರೂ ಹೇಳ್ಬೋದು. ಅಥವಾ ಒಂದಕ್ಕಿಂತ ಜಾಸ್ತಿ ನೀವು ವಿಷಯಗಳಲ್ಲಿ ನಿಮಗೆ ಆಸಕ್ತಿ ಇದ್ರೆ ಇದನ್ನ ಹೇಳಿ ಇದನ್ನ ಹೇಳ್ಬೋದು. ಮೂರು ವಿಷಯದಲ್ಲಿ ಆಸಕ್ತಿ ಇದ್ರೆ ಇದನ್ನು ಹೇಳ್ಬೋದು, ಒಟ್ಟಿಗೆ ಹೇಳ್ಬೋದು. For example, I am a big fan of, ನೋಡಿ, I am a big fan of musics, I am a big big fan of music, I enjoy sports, I like cooking, ಈ ತರ ಹೇಳ್ಬೋದು. ಇಲ್ಲ ನಿಮಗೆ ಒಂದೇ ವಿಷಯದಲ್ಲಿ ನಿಮ್ಗೆ ಆಸಕ್ತಿ ಇದ್ರೆ ಇದನ್ನ ಒಂದನ್ನು ಮಾತ್ರ ಹೇಳಬೇಕು. I am a big fan of cooking, I am a big fan of sports, music ಹೇಳ್ಬೋದು. ಎರಡನ್ನೂ ಹೇಳ್ಬೋದು, ನೋ ಪ್ರಾಬ್ಲಮ್. ಮೂರನ್ನು ಹೇಳೋದಾದ್ರೆ ಒಂದೊಂದಕ್ಕೆ ಒಂದೊಂದು ಹೇಳಬೇಕು. ಓಕೆ, ಸೊ ಇದು ಇಂಟ್ರೊಡಕ್ಷನ್. ನಿಮ್ಮ introduction, brief introduction, brief casual introduction. ಇದನ್ನ ನಾವು ಇಂಟರ್ವ್ಯೂ ಅಲ್ಲಿ ಹೋಗಿ ಈ ತರ ಇಂಟ್ರೊಡ್ಯೂಸ್ ಮಾಡೋದಲ್ಲ. ಇಂಟರ್ವ್ಯೂ, ಸ್ಟ್ಯಾಂಡರ್ಡ್ ಇಂಟರ್ವ್ಯೂ ಅಲ್ಲಿ ಮಾಡ್ಲಿಕ್ಕೆ ಅದಕ್ಕೆ ಬೇರೆ ಸಪರೇಟ್ ಆಗಿ ಫಾರ್ಮ್ಯಾಟ್ ಇದೆ, ಅದನ್ನೇ ಫಾಲೋ ಮಾಡಬೇಕು. ಓಕೆ, ಅಲ್ಲಿ ನಿಮ್ಗೆ ಇಂಗ್ಲಿಷ್ ಎಷ್ಟು ಗೊತ್ತಿದೆ ಅಂತ ನೀವು ಇಷ್ಟು ಹೇಳಿದ ತಕ್ಷಣ ಅವರಿಗೆ ಕನ್ವಿನ್ಸ್ ಆಗಲ್ಲ, ಇದಕ್ಕಿಂತ ಸ್ವಲ್ಪ ಜಾಸ್ತಿ ಹೇಳಬೇಕು. ಅದು ಹೇಗೆ ಹೇಳಬೇಕು ಅನ್ನೋದನ್ನ ಅದರಲ್ಲಿ ಎಜುಕೇಶನ್ ಬರುತ್ತೆ, ನಿಮ್ಮ ವರ್ಕ್ ಎಕ್ಸ್ಪೀರಿಯನ್ಸ್ ಬರುತ್ತೆ, ಇನ್ನೇನಾರು ಬರುತ್ತೆ ಅದರಲ್ಲಿ. ಓಕೆ, ಸೊ ಅದನ್ನ ಈಗ ಸದ್ಯಕ್ಕೆ ಬೇಡ, ಈಗ ಆಮೇಲೆ ನೋಡೋಣ.
ಸ್ಕಿಲ್ಲು ಬರುತ್ತೆ.
ಸ್ಕಿಲ್, ಸ್ಕಿಲ್. ನೆಕ್ಸ್ಟ್ ಇದು ನೀವು ಜನರಲ್ ಆಗಿ ಇದರಲ್ಲಿ ಮತ್ತೆ ಎಕ್ಸ್ಪ್ಲೈನ್ ಮಾಡುವಂಥದ್ದು ಅವಶ್ಯಕತೆ ಏನಿಲ್ಲ. ನೀವು ಇದರಲ್ಲಿ ನೀವೇ ಫಿಲ್ ಮಾಡಿ, ನಿಮ್ಮ ಡೀಟೇಲ್ಸ್ ಫಿಲ್ ಮಾಡಿ, ಅದನ್ನ ಬಾಯ್ಪಾಠ ಮಾಡಿ ನೆಕ್ಸ್ಟ್ ಕ್ಲಾಸಲ್ಲಿ ಹೇಳಕ್ಕೆ ರೆಡಿ ಆಗಿರ್ಬೇಕು. ನೆಕ್ಸ್ಟ್ ಕಾಮನ್ ಆಗಿ ನಾನು ಹೇಳಿದ್ನಲ್ಲ, ಇದಾದ್ಮೇಲೆ ನೋಡೋಣ. ನಮಗೆ ಮೇಯ್ನ್ ಆಗಿ ಬೇಕಾಗಿರೋದು ಫ್ರೇಸಸ್. ಸೆಂಟೆನ್ಸ್ ಹೇಗೆ ಮಾಡೋದು ಅಂತ ಆಮೇಲೆ ನೋಡೋಣ. ಮೇಯ್ನ್ ಆಗಿ ನಮಗೆ ಫ್ರೇಸಸ್ ಬೇಕು. ಫ್ರೇಸಸ್ ಗೊತ್ತಿದ್ದೇನೆ ನಾವು ಸೆಂಟೆನ್ಸ್ ಮಾಡಕ್ ಹೋದ್ರೆ ಏನು ಪ್ರಯೋಜನ ಇಲ್ಲ. ಫ್ರೇಸಸ್ ಅಂದ್ರೆ ಏನು? ಫ್ರೇಸಸ್ ಅಂದ್ರೆ it's a group of words ಅಷ್ಟೇ.
Group of words. Okay, so ಅದು group of words which gives a specific meaning. Okay, so common ಆಗಿ ನಾವು ಇದೇ ಕಲಿಬೇಕಾಗಿರೋದು, ಬೇಸಿಕ್ ಆಗಿ ಇದು ಕಲಿಬೇಕು, ಇಲ್ಲಿಂದಲೇ ಸ್ಟಾರ್ಟ್ ಮಾಡಬೇಕು. ಸೊ ಏನು ನಮಗೆ ಯಾವುದ್ರ ಬಗ್ಗೆ ನಾವು ಮಾತಾಡಬೇಕು? ಓಕೆ, ಈಗ ವೇಕ್ ಅಪ್ ಅಂದ್ರೆ ಎಚ್ಚರ ಆಗು, ಗೆಟ್ ಅಪ್. ಓಕೆ, ಸೊ ಬೆಳಗ್ಗೆಯಿಂದ ನನ್ನ ಚಟುವಟಿಕೆ, ಬೆಳಗ್ಗೆಯಿಂದ ಚಟುವಟಿಕೆ ನಮ್ದು ಕಾಮನ್, ಜನರಲ್ ಆಗಿ, ಎಲ್ಲರದು ಹೀಗೆ ಆಗ್ಬೇಕು ಅಂತಿಲ್ಲ, ಜನರಲ್ ಆಗಿ. ಫಸ್ಟ್ ಏನು, ನಾವು ಎಚ್ಚರ ಆಗ್ತೀವಿ. ಎಚ್ಚರ ಆಗೋದಂದ್ರೆ ಏನು? ಕಣ್ಣು ಬಿಡೋದು, ಎದ್ದು ಕೂತ್ಕೊಳ್ಳೋದಲ್ಲ. ಎಚ್ಚರವಾಗು, ವೇಕ್ ಅಪ್. Wake up. ಈಗ ಸಾಮಾನ್ಯವಾಗಿ ನಾವು ಇವಾಗೆಲ್ಲ ಅಲಾರ್ಮ್ ಇಟ್ಕೊಳ್ತೀವಿ. ಅಲಾರ್ಮ್ ಇಟ್ಕೊಂಡು ಬೆಳಗ್ಗೆ ಎಚ್ಚರ ಆಗುತ್ತೆ, ರೈಟ್? ಎದ್ದ ತಕ್ಷಣ ನಾವೇನ್ ಮಾಡ್ತೀವಿ? ಎಚ್ಚರ ಆಗುತ್ತೆ, ಅಲಾರ್ಮ್ ಇನ್ನು ಸೌಂಡ್ ಬರ್ತಾ ಇರುತ್ತೆ, ಅದನ್ನ ಆಫ್ ಮಾಡ್ತೀವಿ. So turn off the alarm. So ನೀವು ಈ ತರ ಅಭ್ಯಾಸ ಇದ್ರೆ, ಇಲ್ಲಾಂದ್ರೆ ಓಕೆ, ನೀವು ಹಾಗೆ ಜನರಲ್ ಆಗಿ ಎದ್ದೇಳೋದಾದ್ರೆ ನೀವು ಆಫ್ ಮಾಡಲ್ಲ ಅಂದ್ರೆ ಓಕೆ. ಗೆಟ್ ಅಪ್. ಆಮೇಲೆ ಏನ್ ಮಾಡ್ತೀವಿ? ಪ್ರತಿಯೊಂದು ನಾವು ಮಾಡುವಂತಹ ಪ್ರತಿಯೊಂದು ಕ್ರಿಯೆ, ಆಕ್ಷನ್ ಇದೆಯಲ್ಲ, ಅದನ್ನ ನಮಗೆ ಇಂಗ್ಲಿಷಲ್ಲಿ ಹೇಳಕ್ ಬರಬೇಕು. ಬೇಸಿಕ್ ಮನೆಯಲ್ಲಿ ಇರುವಂತದ್ದು, ಮಾಡುವಂಥದ್ದು. ಗೆಟ್ ಅಪ್, ಎದ್ದೇಳು. ಸಿ, ಗೆಟ್ ಅಪ್, ಇಲ್ಲಿ ಅಪ್ ಇದೆ ಯಾಕೆ, ಇಲ್ಲಿ ವೇಕ್ ಅಪ್ ಇದೆ, ಅಲ್ಲಿ ಅಪ್ ಯಾಕಿದೆ, ಅದೇನು ತಲೆ ಕೆಡಿಸ್ಕೊಬಿಡುತ್ತೆ. ಹೆಂಗಿದೆ ಹಂಗೆ ನಾವು ಬಾಯ್ಪಾಠ ಮಾಡಬೇಕು ಮತ್ತು ಅದನ್ನ ಅರ್ಥ ಮಾಡ್ಕೋಬೇಕು. ಗೆಟ್ ಅಪ್, ಎದ್ದೇಳು. ಅಲ್ಲಿ ಎದ್ದು ಏಳು ಅಂತ ಯಾಕಿದೆ ಅಂತ ಕೇಳ್ತೀವ? ಎದ್ದು ಇದೆ, ಏಳು ಇದೆ, ಎದ್ದ ಮೇಲೆ ಎದ್ದೇಳ್ತಿರ್ತಾನೆ, ಮತ್ತೆ ಯಾಕೆ ಅಲ್ಲಿ ಏಳು ಅಂತಿದೆ? ಎದ್ದೇಳು, ವೇಕ್ ಅಪ್. ಅಪ್ ಅಂದ್ರೆ ಮೇಲೆ ಅಲ್ವಾ? ಮೇಲೆ ಎದ್ದೇಳುನ, ಕೆಳಗೆ ಎದ್ದೇಳೋಣ, ಅದ್ಯಾವುದು ತಲೆ ಕೆಡಿಸ್ಕೊ, ಅದು ಹೆಂಗಿದೆ ಹಂಗೆ. ಇಲ್ಲಿ ಮತ್ತೆ ದ ಅಂತಿದೆ, ದ ಯಾಕೆ, ಎ ಯಾಕೆ, ಯಾವುದು ತಲೆ ಕೆಡಿಸ್ಕೋಬೇಡಿ. ಓಕೆ, ಗೆಟ್ ಅಪ್, ಎದ್ದೇಳು. Make the bed. Make the bed, sir, make ಅಂದ್ರೆ ಮಾಡು ಅಂತಲ್ವಾ? ಬೆಡ್ ಅನ್ನು ಮಾಡುವುದು, ಇದರ ಅರ್ಥ ಹಾಸಿಗೆ ಸರಿಪಡಿಸು, ಅಥವಾ ಹಾಸಿಗೆಯನ್ನು ಮಲಗಲಿಕ್ಕೆ ಹಾಸಿಗೆ ರೆಡಿ ಮಾಡೋದು, ಅಥವಾ ಮಲಗಿದ ನಂತರ ಹಾಸಿಗೆಯನ್ನು ಮಡಿಸಿಡುವುದು, ಅದಕ್ಕೆ ಮೇಕ್ the bed ಅಂತ ಹೇಳ್ತೀವಿ. Wash your face. Your ಅಂತ ಹೇಳ್ಬೇಡಿ, wash your face. Wash your face, ನಿನ್ನ ಮುಖ ತೊಳೆಯು, ನಿಮ್ಮ ಮುಖ ತೊಳೆಯು. ಇಂಗ್ಲಿಷಲ್ಲಿ ನಿನ್ನ, ನಿಮ್ಮ, ತಮ್ಮ ಅಂತ ಯಾವುದೂ ಇಲ್ಲ, ಯು ಅಂತಾನೆ ಇರೋದು. ಓಕೆ, you, your, ನಿನ್ನ, ನಿಮ್ಮ, ತಮ್ಮ ಎಲ್ಲ ಒಂದೇನೆ. ಬ್ರಷ್ your teeth, ನಿನ್ನ ಹಲ್ಲನ್ನು ಉಜ್ಜು. ಕೋಮ್ your hair, ನಾವು ಇದನ್ನ ಕಾಮನ್ ಆಗಿ ಮಾಡ್ತೀವಿ ಅಲ್ವಾ, ಸಣ್ಣ ಸಣ್ಣ ಕ್ರಿಯೆಗಳು. ಬ್ರಷ್ your teeth, ಹಲ್ಲುಜ್ಜು. Comb your hair, ತಲೆ ಬಾಚಿಕೋ, ಕೂದಲು ಬಾಚಿಕೋ. ಕ್ಲಿಪ್ ನೇಲ್ಸ್, ಅಲ್ಲ ಡೈಲಿ ಮಾಡಲ್ಲ ಇದು, ಅದು ಒಂದು ಚಟುವಟಿಕೆ. ಪುಟ್ ಆನ್ ಮೇಕಪ್, ಮೇಕಪ್ ಹಾಕೊಳ್ಳೋರು. ಗೆಟ್ ಡ್ರೆಸ್ಡ್, ಗೆಟ್ ಡ್ರೆಸ್ಡ್, ಅಲ್ಲಿ ಯಾಕೆ ಹಿಂಗಿದೆ ತಲೆ ಕೆಡಿಸ್ಕೊಳ್ಳೋದು, ಹೆಂಗಿದೆ ಹಾಗೆ ಹೇಳಬೇಕು. ಗೆಟ್ ಡ್ರೆಸ್ಡ್, ಬಟ್ಟೆಯನ್ನು ಧರಿಸಿಕೊಳ್ಳುವುದು. Have breakfast, eat breakfast, have breakfast or eat breakfast. Have ಅಂದ್ರು ಈಟ್ ಅಂದ್ರು ಎರಡು ಒಂದೇನೆ, ಏನು ತಿಂಡಿ ತಿನ್ನುವ ವಸ್ತುಗಳಿಗೆ ಸಂಬಂಧಪಟ್ಟಂಗೆ. ಗೋ ಟು ಸ್ಕೂಲ್ ಅಥವಾ go to office, go to work, ಇವೆಲ್ಲ ಡೈಲಿ ಮಾಡುವಂತಹ ಚಟುವಟಿಕೆಗಳು. ಇದು ನಮಗೆ ಕರೆಕ್ಟ್ ಆಗಿ ಹೇಳಕ್ಕೆ ಗೊತ್ತಿರಬೇಕು. ಓಕೆ, ನೆಕ್ಸ್ಟ್. ಸೊ ಇದನ್ನೆಲ್ಲ ಪ್ರಾಕ್ಟೀಸ್ ಮಾಡಬೇಕು ನೀವು ಪರ್ಸನಲ್ ಆಗಿ, ನೀವಾಗಿ ಪ್ರಾಕ್ಟೀಸ್ ಮಾಡಬೇಕು. ಅದು ಮತ್ತೆ ನಾವು ಇದು ಮಾಡೋ ಅವಶ್ಯಕತೆ ಇಲ್ಲ.
ಓಕೆ, ಇನ್ನೇನು? ಅಥವಾ ವ್ಯಾಯಾಮ ಮಾಡು, do.
Excuse me sir.
S,
Sir, ಈ ನೋಟ್ಸ್ ಎಲ್ಲ PDF ಬರುತ್ತಲ್ವಾ? ನಾವೇನು ಬರ್ಕೊಂಡು
ನೀವೇನು ಬರ್ಕೋಬೇಡಿ, ದಯವಿಟ್ಟು ನಾನು ಪಾಠ ಮಾಡ್ಬೇಕಾದ್ರೆ ಏನು ಬರ್ಕೋಬೇಡಿ, ಜಸ್ಟ್ ಕೇಳಿಸ್ಕೊಳ್ಳಿ. ಅಂಡ್ ಇನ್ನೊಂದೇನು ಗೊತ್ತಾ, ಇಂಗ್ಲೀಷಲ್ಲಿ ಕೇಳಿಸ್ಕೊಳ್ಳೋದು ತುಂಬಾ ಬಹಳ ಮುಖ್ಯ. ನಾನು ಏನು ಹೇಳ್ತೀನಿ, ನೀವು ಇಲ್ಲಿ ಬೋರ್ಡ್ ನೋಡೋದ್ಕಿಂತ ನಾನು ಹೇಳೋದನ್ನ ಕರೆಕ್ಟಾಗಿ ಕೇಳಿಸ್ಕೊಳ್ಳೋದು. ಯಾಕೆಂದ್ರೆ ಲಿಸ್ನಿಂಗ್ is very important. ನಾವು ಬರ್ಕೊಳ್ಳೋದು, ನೀವು PDF ಎಲ್ಲ ಬರುತ್ತೆ, PDF ಎಲ್ಲಿ ಬರುತ್ತೆ, ಹೆಂಗ್ ಬರುತ್ತೆ, ಅದನ್ನ ಹೇಗೆ ತಗೋಬೇಕು ಎಲ್ಲ ನಾನು ಹೇಳ್ತೀನಿ ನಿಮಗೆ. ಯಾವುದನ್ನು ಬರ್ಕೋಬೇಡಿ. ನಾನು ಬರ್ಕೊಳ್ಳಿ ಅಂತ ಹೇಳೋದನ್ನ ಮಾತ್ರ ಪರ್ಟಿಕ್ಯುಲರ್ ಆಗಿ ನೀವು ಟೈಮ್ ತಗೊಂಡು ಬರ್ಕೋಬೇಕು. ಅವಾಗ ನೀವು ಹೇಳ್ತಾರೆ, ಸರ್ ಬಿಡಿ PDF ಆಗ್ತಿರಲ್ಲ, ಮತ್ತೆ ಇನ್ನೇನು ಬರ್ಕೊಳ್ಳೋದು? ಬರೀಲೇಬೇಕು. ಬರೀ ರೀತಿ ಹೇಳೋದನ್ನ ಕೂತ್ಕೊಂಡು ಬರೀಬೇಕು ಎಲ್ಲರೂ. ಓಕೆ, ಸೊ ಇದೆಲ್ಲ ಏನು ನಿಮಗೆಲ್ಲ ಬರುತ್ತೆ PDF ಎಲ್ಲ ಪ್ರತಿಯೊಂದದ್ದು. ನಾನು ಏನು ಬೋರ್ಡ್ ಮೇಲೆ ಏನಿದೆ ನಿಮಗೆ, ಎಕ್ಸೆಪ್ಟ್ ನಾನು ಪೆನ್ನಲ್ಲಿ ಬರಿತೀನಲ್ವಾ ಈ ಥರದ್ದು, ಅದು ಬರಲ್ಲ, ಇದು PDF ಬರುತ್ತೆ. ಓಕೆ, ಸೊ ನೋಡಿ, ಎಕ್ಸಸೈಸ್ ಮಾಡು, ವ್ಯಾಯಾಮ ಮಾಡು, ಅಥವಾ do exercise ಅಂದ್ರೂ ವ್ಯಾಯಾಮ ಮಾಡೋದು. Do house hold chores. ಈ ಚೋರ್ಸ್ ಅಂದ್ರೆ ಮನೆ ಕೆಲಸಕ್ಕೆ ಸಂಬಂಧಪಟ್ಟಂತಹ, ಮನೆಯಲ್ಲಿ ಏನೇ ಕೆಲಸ ಇರ್ಬೋದು, ಅದು ಮನೆ ಚೋರ್ಸ್ ಅಂತ ಹೇಳ್ತೀವಿ. ಹೌಸ್ ಹೋಲ್ಡ್ ಚೋರ್ಸ್, ಮನೆಯ ಕೆಲಸ. ಮನೆ ಕೆಲಸ ಅಂದ್ರೆ ಹೋಮ್ ವರ್ಕ್ ಅಲ್ಲ, ಮನೆಯ ಕೆಲಸ. ಡ್ರೈವ್ ಟು ವರ್ಕ್, ಕೆಲಸಕ್ಕೆ ಡ್ರೈವ್ ಮಾಡು. ವೈಟ್ ಫಾರ್ the bus, ಬಸ್ಸಿಗೆ ವೆಯ್ಟ್ ಮಾಡು. ಟೇಕ್ ಅ ಟ್ಯಾಕ್ಸಿ, ಟ್ಯಾಕ್ಸಿ ತಗೋ. ಟೇಕ್ ಅ ಬ್ರೇಕ್, ಬ್ರೇಕ್ ತಗೋ, ವಿರಾಮ ತಗೋ. ಗೆಟ್ ಹೋಮ್, ಮನೆ ತಲುಪು. ಲೀವ್ ಸ್ಕೂಲ್. ಸೊ ನೋಡಿ, ಇವೆಲ್ಲ ಏನು ಅಂದ್ರೆ ನೀವು ಬಾಯ್ಪಾಠನೆ ಮಾಡಬೇಕು. ಇದಕ್ಕೆ ಒಂದು ಮೆಥಡ್ ಏನಾದ್ರೂ ಇದೆಯಾ? ಇಲ್ಲ. ನೀವು ಬರಿಬೇಕು, ಓದಬೇಕು, ಪದೇ ಪದೇ ಓದ್ತಾ ಇದ್ದು. ಜಾಸ್ತಿ ಬರೀಕೇನು ಹೋಗಬೇಡಿ, ತುಂಬಾ ಸಲ ಓದ್ಬೇಕು, ಅದನ್ನ ಹೇಳ್ಬೇಕು, ಬಾಯಲ್ಲಿ ಜಾಸ್ತಿ ಹೇಳ್ತಾ ಹೋಗ್ಬೇಕು. ಅವಾಗ ಅದು ಕೆಲವು ವಿಷಯ, ಕೆಲವುದೆಲ್ಲ ಕಾಮನ್ ಆಗಿ ನಮಗೆ ಆಲ್ರೆಡಿ ನೆನಪಲ್ಲಿರುತ್ತೆ. ಸ್ಕೂಲ್ ಅಂದ್ರೆ ಗೊತ್ತು, ಹೋಮ್ ಅಂದ್ರೆ ಗೊತ್ತು, ಬ್ರೇಕ್ ಅಂದ್ರೆ ಗೊತ್ತು, ಟ್ಯಾಕ್ಸಿ ಗೊತ್ತು, ಬಸ್ ಗೊತ್ತು, ವರ್ಕ್ ಗೊತ್ತು ಅಲ್ವಾ? ಇದ್ರ ಈ ಫ್ರೇಸ್ ಅಲ್ಲಿ ನಿಮಗೆ ಗೊತ್ತಿಲ್ಲದೆ ಇರೋದು ನೆನ್ಪಿಟ್ಕೋಬೇಕಷ್ಟೇ. ನೆನಪು ಹೇಗೆ ಇಟ್ಕೊಳ್ತೀರಾ? Just by using it. Okay, right, ಗೊತ್ತಾಯ್ತಲ್ಲ? ಸೊ ಇನ್ನು ಇದೆಲ್ಲ ನೀವು ಫ್ರೇಸ್ ಅಂದ್ರೆ ನೀವು ಮಾಡ್ಬೇಕಾಗಿರೋದು ಏನು ಅಂತ ನಾನು ಹೇಳ್ತಾ ಇದ್ದೀನಿ. ನಾನು ಕಲ್ಸ್ಕೊಡೋದೇನು ಅದನ್ನ ನಾನು ಹೇಳ್ತೀನಿ, ನೀವು ಮಾಡ್ಬೇಕಾಗಿರೋದು ಇದು. ಈ ಫ್ರೇಸಸ್ ಅನ್ನೆಲ್ಲ ನೀವು ಬಾಯ್ಪಾಠ ಮಾಡಬೇಕು. ಇದಕ್ಕೆ ಬೇರೆ ಏನು ಸಬ್ಸ್ಟಿಟ್ಯೂಷನ್ ಇಲ್ಲ. ಇದು ಹೇಗೆ ಸರ್ ಬಾಯ್ಪಾಠ ಮಾಡೋದು, ಹೇಗೆ ನೆನ್ಪಿಟ್ಕೊಳ್ಳೋದು, ಅದೆಲ್ಲ ನಿಮಗೆ ಬಿಟ್ಟಿದ್ದು. ಆ ಫ್ರೇಸಸ್ ಅನ್ನ ಹೇಗೆ ಯೂಸ್ ಮಾಡಬೇಕು, ಎಲ್ಲಿ ಮಿಸ್ಟೇಕ್ ಆಗುತ್ತೆ, ಯಾವ ತರ ಮಿಸ್ಟೇಕ್ ಇಲ್ಲದೇ ಹೆಂಗೆ ಹೇಳಬೇಕು ಅನ್ನೋದನ್ನ ನಾನು ಕಲ್ಸ್ಕೊಡ್ತೀನಿ ನಿಮಗೆ. ಓಕೆ, ನೆಕ್ಸ್ಟ್ ಫ್ರೇಸಸ್, ಒಂದಷ್ಟು ಫ್ರೇಸಸ್ ಇದೆ. ಈಗ ಆಮೇಲೆ ನೆಕ್ಸ್ಟ್ ನಾವು ಮುಖ್ಯವಾಗಿ ಕಲಿಬೇಕಾಗಿರೋದು ಏನು ಅಂತ ಹೇಳಿದ್ರೆ ಇದು. ಸೊ ಗ್ರಾಮರ್ ಅಲ್ಲಿ ನಾವು ಗ್ರಾಮರ್ ಅಂತಲ್ಲ, ಜಸ್ಟ್ ನೀವು ಸುಮ್ಮನೆ ಜಸ್ಟ್ ಗ್ರಾಮರ್ ಅಂತ ತಲೆ ಕೆಡಿಸ್ಕೊಳ್ಳಿ. ಮೇಲೆ ಸೆಂಟೆನ್ಸ್ ಲೈನ್ ಎಲ್ಲ ನೋಡಬೇಡಿ, ಇದು ಏನು ಸ್ಟ್ರಕ್ಚರ್ ಇದು, I mean title ಎಲ್ಲ, ಸಬ್ಜೆಕ್ಟ್ ಪ್ರೊನೌನ್ಸ್ ಇದೆಲ್ಲ ತಲೆ ಕೆಡಿಸ್ಕೊಳ್ಳಿ. ನೀವು ಇಲ್ಲಿ ನೋಡಿ, ಈ ವರ್ಡ್ಸ್ ಇದರ ಕನ್ನಡದಲ್ಲಿ ಅದರ ಮೀನಿಂಗ್ ಏನಿದೆ ಅಂತ ನೋಡಿ. ಸೊ ನಾವು ಯಾವುದೇ ಸೆಂಟೆನ್ಸ್ ಮಾಡಬೇಕಾದ್ರೆ ನಮಗೆ ತುಂಬಾ ಮುಖ್ಯವಾಗಿ ಬೇಕಾಗಿರುವಂತಹ ವಿಷಯ ಏನು, ಯಾರ ಬಗ್ಗೆ ನಾವು ಸೆಂಟೆನ್ಸ್ ಹೇಳ್ತಾ ಇದೀವಿ. ನನ್ನ ಬಗ್ಗೆ ಹೇಳ್ತಾ ಇದೀನಾ, ನಿನ್ನ ಬಗ್ಗೆ ಹೇಳ್ತಾ ಇದೀನಾ, ಅವ್ರ ಬಗ್ಗೆ, ಅವನ ಬಗ್ಗೆ, ಅದ್ರ ಬಗ್ಗೆ, ಇದ್ರ ಬಗ್ಗೆ, ನಮ್ಮ ಅಕ್ಕನ್, ನಮ್ಮ ಅಣ್ಣನ ಬಗ್ಗೆ, ನಮ್ಮ ತಮ್ಮನ ಬಗ್ಗೆ, ನಮ್ಮ ಅಕ್ಕನ ಬಗ್ಗೆ, ನನ್ನ ಫ್ರೆಂಡ್ ಬಗ್ಗೆ, ನಮ್ಮ ಟೀಚರ್ ಬಗ್ಗೆ, ಯಾರ ಬಗ್ಗೆ ಹೇಳ್ತಾ ಇದೀವಿ ಅನ್ನೋದನ್ನು ಮುಖ್ಯ. ನನ್ನ ಬಗ್ಗೆ ಹೇಳೋದಾದ್ರೆ ಐ ಅಂತ ಹೇಳಬೇಕು, ನಾನು. ನಿನ್ನ ಬಗ್ಗೆ, ನೀನು, ನಿಮ್ಮ ಬಗ್ಗೆ ಹೇಳೋದಾದ್ರೆ ಯು. ನಿನ್ನ ಬಗ್ಗೆ ನಾನು ಏನೋ ಹೇಳ್ತಾ ಇದ್ದೀನಿ, ಯು.
ನೀನು ತುಂಬಾ ಬುದ್ಧಿವಂತ, you are smart. Okay, we ನಾವು ನಮ್ಮ ಬಗ್ಗೆ ಹೇಳ್ತಾ ಇದ್ದೀವಿ. ಓಕೆ, ನಾವು ವಿದ್ಯಾರ್ಥಿಗಳು, we are students. They ಅವರು, ಅವರು ಆಟಗಾರರು, they are players. He ಅವನು, he is my friend. She ಅವಳು ನನ್ನ student, she is my student. Okay, I, you, we, they, he, she, it ಅಂತ ಬರುತ್ತೆ. ಇನ್ನೊಂದು ನೋಡಿ, it. It ಅಂದ್ರೆ ಏನು? ಅದು, ಅದ್ರ ಬಗ್ಗೆ ಹೇಳ್ತಾ ಇದೀವಿ. It is a car, ಅದೊಂದು car. It is a dog, ಅದೊಂದು ಡಾಗ್. It ಅಲ್ಲಿ ನಮಗೆ this, that ಅಂತ ಹೇಳ್ತೀವಿ. ಇಟ್ ಅಂದ್ರೂ ಒಂದೇನೆ, this that ಅಂದ್ರೂ ಸ್ಪೆಸಿಫಿಕ್ ಆಗಿ ಒಂದು ಕೈ ತೋರಿಸಿ ಹೇಳ್ಬೇಕಾದ್ರೆ ಅಥವಾ ಇದು ಅದು ಅಂತ ಹೇಳ್ಬೇಕು, ಅವೆರಡು ಇಟ್ ಅಂತಾನೆ ಆಗುತ್ತೆ. ಅದಕ್ಕೆ ನಾವು ಅದು ಅಥವಾ ಇದು ಅಂತ ಹೇಳ್ತೀವಿ. These, these ಅಂದ್ರೆ ಇವು, ದೋಸ್ ಅಂದ್ರೆ ಅವು. ಪ್ರಪಂಚದಲ್ಲಿ ಎಷ್ಟೇ ನೀವು ಸೆಂಟೆನ್ಸ್ ಮಾಡಿದ್ರು ಇವಿಷ್ಟರಲ್ಲಿ ಯಾವ್ದಾದ್ರು ಒಂದು ಇರಲೇಬೇಕು. ಯಾವುದೇ ಸೆಂಟೆನ್ಸ್ ತಗೊಳ್ಳಿ, ಅದು ಇವಿಷ್ಟರಲ್ಲಿ ಯಾವ್ದಾದ್ರು ಒಂದು ಇದ್ದೇ ಇರುತ್ತೆ. ಇದಕ್ಕೆ ನಾವು ಸಬ್ಜೆಕ್ಟಿವ್ ಪ್ರೊನೌನ್ಸ್, ಸಬ್ಜೆಕ್ಟ್ ಪ್ರೊನೌನ್ಸ್ ಅಂತ ಹೇಳ್ತೀವಿ. ಅಂದ್ರೆ ಯಾರ ಬಗ್ಗೆ ನಾವು ಸೆಂಟೆನ್ಸ್ ಮಾಡ್ತೀವಿ ಅದರಲ್ಲಿ ಇದು ಯಾವ್ದಾದ್ರು ಒಂದು ಯೂಸ್ ಮಾಡಲೇಬೇಕು ಅಲ್ವಾ? ನಾನು, ನೀನು, ನಾನು, ನೀನು, ನಾವು, ಅವರು, ಇವರು, ಅವನು, ಇವನು, ಅವಳು, ಇವಳು. ಇಂಗ್ಲಿಷಲ್ಲಿ ಅವರು ಇವರು ಅಂತ ಸಪರೇಟ್ ಆಗಿಲ್ಲ, ಒಂದೇ ಇರೋದು ದೇ. ಅವನು ಇವನು ಸಪರೇಟ್ ಆಗಿಲ್ಲ, ಒಂದೇ ಇರೋದು ಹಿ. ಅವಳು ಇವಳು ಇಲ್ಲ, ಶಿ ಅಷ್ಟೇ ಇರೋದು. ಅವಳು ಸೀತಾ, ಶಿ ಸೀತಾ. ಇವಳು ರುಕ್ಮಿಣಿ. ಇವಳು ಅನ್ಲಿಕ್ಕೆ ಬೇರೆ ಏನಿಲ್ಲ, she is ಅಂತಾನೆ ಹೇಳ್ಬೇಕು. ಓಕೆ, ದೂರದಲ್ಲಿದ್ರು ಶಿ ಅಂತಾನೆ ಹೇಳ್ಬೇಕು, ಹತ್ರದಲ್ಲಿದ್ರು ಶಿ ಅಂತಾನೆ ಹೇಳ್ಬೇಕು. ಓಕೆ, ಈ ಸೆಂಟೆನ್ಸ್ ಮಾಡ್ಲಿಕ್ಕೆ ನಮಗೆ ಮುಖ್ಯವಾಗಿ ಬೇಕಾಗಿರೋದು ಇದು. ಈಗ ಫಸ್ಟ್ ಓಕೆ, ಸೆಂಟೆನ್ಸ್ ಮಾಡೋದು ಹೇಗೆ? ಸೆಂಟೆನ್ಸ್ ಮಾಡ್ಬೇಕಾದ್ರೆ ನಾನು ಆಲ್ರೆಡಿ ಹೇಳಿದೀನಿ, ನಮಗೆ ಫಸ್ಟ್ ವರ್ಡ್ಸ್ ಬೇಕು, ಪದಗಳು ಬೇಕು, ಫ್ರೇಸಸ್ ಬೇಕು. ಓಕೆ, ನಮಗೆ ಒಂದಷ್ಟು ಪದಗಳು ಗೊತ್ತು ಅಂತ ಅನ್ಕೊಳ್ಳೋಣ. ಈಗ ಉದಾಹರಣೆಗೆ ನನಗೆ ಆಪಲ್ ಅಂದ್ರೆ ಗೊತ್ತು, ತಿನ್ನುವುದು ಅಂತ ಹೇಳಕ್ಕೆ ಈಟ್ ಅನ್ನೋದು ಗೊತ್ತು. ಓಕೆ, ಬೇಸಿಕ್ ಆಗಿ ಸುಮ್ಮನೆ ಜಸ್ಟ್ ತಗೊಳ್ಳೋಣ ಒಂದು ಎಕ್ಸಾಂಪಲ್. ಸೆಂಟೆನ್ಸ್ ಮಾಡೋದು ಹೇಗೆ? ಈಗ ಸೆಂಟೆನ್ಸ್ ಮಾಡ್ಬೇಕಾದ್ರೆ ಪದಗಳ ಜೋಡಣೆ ಕರೆಕ್ಟ್ ಆಗಿರ್ಬೇಕು. See, what is a sentence? Sentence ಅಂದ್ರೆ ಏನು? ಸೆಂಟೆನ್ಸ್ ಅಂದ್ರೆ ಪದಗಳ ಜೋಡಣೆ, ಪದಗಳ ಸಮೂಹ, ಪದಗಳ ಗುಂಪು, ಪದಗಳ ಗುಂಪು. ಓಕೆ, ಈಗ ಉದಾಹರಣೆಗೆ ನಾನು ಇಲ್ಲಿ ಈಗ ಆಪಲ್ ತಿಂತೀನಿ ನಾನು, ಆಪಲ್ ತಿಂತೀನಿ ನಾನು ಪದ ಇದೆ ನನಗೆ, ಆಪಲ್ ತಿಂತೀನಿ ನಾನು ಪದ ಇದೆಯಲ್ಲ, ಸೊ ಈ ತರ ಹಾಕಿದ್ರೆ ಸೆಂಟೆನ್ಸ್ ಆಗುತ್ತೆ ಒಂದು ಅಲ್ವಾ? ಇದೇ ಒಂದು ಸೆಂಟೆನ್ಸ್ ನಮಗೆ. ಇಲ್ಲೇ ಬಂದಿದೆಯಲ್ಲ. ಈಗ ನೋಡಿ, ನಾನು ಆಪಲ್ ತಿಂತೀನಿ, ಇದು ಸೆಂಟೆನ್ಸ್. ಇದು ಈ ಸೆಂಟೆನ್ಸ್ ಸರಿ ಇದೆಯಾ? ಈ ಸೆಂಟೆನ್ಸ್ ಅನ್ನ ನಾವು ಸೆಂಟೆನ್ಸ್ ಸರಿ ಇದೆಯಾ ಇದು? ಕನ್ನಡದಲ್ಲಿ ಹೇಳ್ಬೇಕಾದ್ರೆ ನಾನು ಆಪಲ್ ತಿಂತೀನಿ, ಸರಿ ಇದೆ ತಾನೆ?
ಯಾರು ಏನು ಹೇಳ್ತಾ ಇಲ್ಲ, ಸರಿ ಇಲ್ವಾ?
Yes, sir. ಸರಿ ಇದೆ ಸರ್, ಸರಿ ಇದೆ.
ಹಾ, ಸರಿ ಇದೆ. ಓಕೆ, ಸೊ ಇದನ್ನ ನಾವು ಇನ್ ಯಾವ್ಯಾವ ತರ ಹೇಳ್ಬೋದು ಕನ್ನಡದಲ್ಲಿ ಹೇಳೋದಾದ್ರೆ, ನಾನ್ ತಿಂತೀನಿ ಆಪಲ್ನ, ಆಪಲ್ ತಿಂತೀನಿ ನಾನು, ಆಪಲ್ ನಾನ್ ತಿಂತೀನಿ, ತಿಂತೀನಿ ಆಪಲ್ ನಾನು, ತಿಂತೀನಿ ನಾನು ಆಪಲ್ನ, ಇಷ್ಟು ತರ ಹೇಳ್ಬೋದು. ಅಥವಾ ಇನ್ನೊಂದ್ ಎರಡು ಮೂರು ತರ ಹೇಳ್ಬೋದು. ಇವೇನೇ ಹೇಳಿದ್ರು ಕನ್ನಡದಲ್ಲಿ ಸರಿ ಸರಿ ಇದೇ ತರ, ಇದು ಕರೆಕ್ಟ್ ಆಗಿದೆ, ಇದು ಎಲ್ಲದೂ ಓಕೆನೆ, ಓಕೆ, ಬಟ್ ಪರ್ಫೆಕ್ಟ್ ಆಗಿರೋ ಸೆಂಟೆನ್ಸ್ ಯಾವುದು ಕನ್ನಡದಲ್ಲಿ? ಕನ್ನಡ
First one, sir.
First one, apple ತಿಂತೀನಿ ನಾನು ಅಲ್ವಾ? ಓಕೆ, ನೋಡೋಣ. ಸಾರಿ, ನಾನು ಆಪಲ್ ತಿಂತೀನಿ. ಈಗ ಕನ್ನಡದಲ್ಲಿ ಇರೋದನ್ನ ನಾವು ಇಂಗ್ಲಿಷಲ್ಲಿ ತಾನೇ ಹೇಳಬೇಕು. ನಮಗೆ ಕನ್ನಡದಲ್ಲಿ ಗೊತ್ತು, ಕನ್ನಡದಲ್ಲಿ ನಾನು ಏನೋ ಹೇಳಕ್ ಬರೋದನ್ನ ನಾನು ಇಂಗ್ಲಿಷಲ್ಲಿ ಕಲಿಬೇಕು ಅನ್ನೋದು ಅಲ್ವಾ? ಹಾಗಿದ್ದಾಗ ನಾವೇನ್ ಮಾಡ್ತೀವಿ, ಕನ್ನಡದಿಂದ ಡೈರೆಕ್ಟ್ ಆಗಿ ಟ್ರಾನ್ಸ್ಲೇಟ್ ಮಾಡಕ್ ಹೋಗ್ತೀವಿ. ಪದಗಳು ಗೊತ್ತಿದ್ರೆ ಸಾಕು, ಸೆಂಟೆನ್ಸ್ ಮಾಡಕ್ ಬರುತ್ತೆ ಅಂತ. ಈಗ ನಾನು ಅನ್ನೋದಕ್ಕೆ I, apple ಅನ್ನೋದಕ್ಕೆ ಆಪಲ್ಸ್, ಆಪಲ್ಸ್ ಅಂತ ತಗೊಂಡಿದ್ದೀನಿ ನಾನು ಸೆಂಟೆನ್ಸ್ಗೋಸ್ಕರ. ಆಪಲ್ ಅಂದ್ರೆ ಆಪಲ್, ಆಪಲ್ ಅಂದ್ರೆ ಒಂದು ಆಪಲ್, ಆಪಲ್ಸ್ ಆಪಲ್ಗಳು, ಗಳು ಅಂತ ನಾವು ಕಾಮನ್ ಆಗಿ ಯೂಸ್ ಮಾಡಲ್ಲ. ತಿಂತೀನಿ ಅನ್ನೋದಕ್ಕೆ eat. Okay, so I apples eat. ಇದನ್ನ ಇಲ್ಲಿ ಹಾಕೋಣ. ಇಲ್ಲಿ ಹಾಕಿದಾಗ ಏನಾಗುತ್ತೆ? I apples eat, I apples eat. ಇದೇ ಪ್ರಕಾರ ನಾನು ತಿಂತೀನಿ ಆಪಲ್ನ, I eat apples. ನಾ ಆಪಲ್ ತಿಂತೀನಿ ನಾನು, ಆಪಲ್ಸ್ I eat. Apple ನಾನು ತಿಂತೀನಿ, ಆಪಲ್ಸ್ I eat. ಅಲ್ಲ, apples eat I, apple I eat. ತಿಂತೀನಿ ಆಪಲ್ನ ನಾನು, ತಿಂತೀನಿ ಈಟ್ ಆಪಲ್ I, ತಿಂತೀನಿ ನಾನು ಆಪಲ್ನ, eat I apples. So what you think? ಇದರಲ್ಲಿ ಯಾವ ಸೆಂಟೆನ್ಸ್ ಸರಿ ಅಂತ ನಿಮ್ಗೆ ಅನ್ಸುತ್ತೆ?
Second one.
Second one, which is I eat apples.
Second one.
ಹಾ, so I eat apple second one. ಯಾಕೆ? ಸೊ ಇಲ್ಲಿ ನಾನು ತಿಂತೀನಿ ಆಪಲ್ನ ಅಂತಿದೆ, ಇಲ್ಲಿ ಇಂಗ್ಲಿಷ್ ಅಲ್ಲಿ I eat apples ಇದೆ. ಬಟ್ ಇದು ಸರಿ, ನಾನು ತಿಂತೀನಿ ಆಪಲ್ನ, ಬಟ್ ನಾವು ಹಂಗೆ ಹೇಳಲ್ವಲ್ಲ, ನಾವು ನಾನು ಆಪಲ್ ತಿಂತೀನಿ ಅಂತ ಹೇಳ್ತೀವಿ, ನಾನು ತಿಂತೀನಿ ಆಪಲ್ನ ಅಂತ ನಾವು ಹೇಳಲ್ಲ. ಓಕೆ, ಸೆಕೆಂಡ್ ಒನ್ ಅಂತ ನೀವೇ ಸರಿ ಅಂತ ಹೇಳಿದ್ದೀರಾ, ನೀವೇ ಸರಿ ಅಂತ ಹೇಳಿದ್ದೀರಾ, ಅದು 100% ಸರಿ. ಇದರ ಅರ್ಥ ಏನು? ಕನ್ನಡ ಇರೋ ತರ ಇಂಗ್ಲಿಷು ಇಲ್ಲ, ಸ್ಟ್ರಕ್ಚರ್ ಕನ್ನಡ ಇರೋ ತರ ಇಲ್ಲ. ಓಕೆ, ವಿರುದ್ಧವಾಗಿರ್ಬೋದು ಅಥವಾ ಬದಲಾವಣೆಗಳಿರ್ಬೋದು, ಅದನ್ನ ಅಕ್ಸೆಪ್ಟ್ ಮಾಡ್ಕೋಬೇಕು. ಅದ್ ಯಾಕೆ ಹಂಗೆ ಹಿಂಗೆ ಹೇಳಿದ್ರೆ ಆಗಲ್ವಾ ಅಂತ ಹೇಳಿದ್ರೆ that's a wrong question. ಹಂಗೆ ಹೇಳಿದ್ರೆ ಆಗೋದೇ ಇಲ್ಲ, ತಪ್ಪು. ಕನ್ನಡದಲ್ಲಿ ಉಳಿದೆಲ್ಲಾ ಸೆಂಟೆನ್ಸ್ಗಳು ನಿಮಗೆ ಸರಿ ಅನಿಸ್ಬೋದು ಸ್ವಲ್ಪ ಮಟ್ಟಿಗೆ, ಆದ್ರೆ ಇಂಗ್ಲಿಷಲ್ಲಿ ಅವು ಯಾವುದು ಸೆಂಟೆನ್ಸ್ ಸರಿಯಲ್ಲ. ಇಂಗ್ಲಿಷಲ್ಲಿ ಸರಿ ಇರೋ ಸೆಂಟೆನ್ಸ್ ಅಂದ್ರೆ ಇದು ಒಂದೇನೆ. Got it? So ಇದು ಫಸ್ಟ್ ನೀವು ಅರ್ಥ ಮಾಡ್ಕೊಳ್ಳಿ, ಇದನ್ನ ಮೈಂಡಲ್ಲಿ ಫಸ್ಟ್ ಹಾಕೊಳ್ಳಿ. ಇಂಗ್ಲಿಷಲ್ಲಿ ಅಕ್ಷರಗಳ ಆರ್ಡರ್ ಏನಿದೆ, ಕ್ರಮ ಬದಲಾಗಿರುತ್ತೆ, ಅಥವಾ ನಾವು ಹಂಗೆ ಅನ್ಕೋಬೇಕು, ಇಂಗ್ಲಿಷಲ್ಲಿ ಬದಲಾಗಿದೆ, ಬಟ್ ಇಂಗ್ಲಿಷಿಗರಿಗೆ ನಮ್ದು ಅಕ್ಷರದ ಕ್ರಮ ಬದಲಾಗಿದೆ, ಕನ್ನಡದಾಗ್ಲಿ ಬೇರೆ ಯಾವ್ದಾದ್ರು ಲ್ಯಾಂಗ್ವೇಜ್ ಆಗಲಿ. ಓಕೆ, ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲಿ Sentence structure, word order. Word order ಅಂದ್ರೇನು? ಪದಗಳ ಕ್ರಮ, ಪದವನ್ನು ಕ್ರಮಬದ್ಧವಾಗಿ ಜೋಡಿಸುವುದು. ಇಲ್ಲೇ ನೋಡಿ, ಆ ಕನ್ನಡದಲ್ಲಿ ತಗೊಳ್ಳೋಣ. ನಾನು ತಿಂತೀನಿ ಆಪಲ್ಗಳನ್ನು, ನೀನು ಓದ್ತೀಯ ಪುಸ್ತಕಗಳನ್ನು. ಇದು ವಿಚಿತ್ರ ಅಂತ ಅನ್ಸುತ್ತೆ ನಿಮಗೆ, ಇದೇನು ಹಿಂಗೆ ಸೆಂಟೆನ್ಸ್ ಇದೆಯಲ್ಲ, ಬಟ್ ಇಂಗ್ಲೀಷಲ್ಲಿ ಇರೋದು ಹಾಗೇನೆ. ಇಂಗ್ಲೀಷಲ್ಲಿ ಏನಿದೆ ನೋಡಿ, I eat apples every day or I eat an apple every day. ಒಂದು ಆಪಲ್ನ ನಾನು ಡೈಲಿ ತಿಂತೀನಿ. You read, I ಆಯ್ತು, ಐದಲ್ಲಿ ಒಂದು ಸೆಂಟೆನ್ಸ್ ನೋಡೋಣ, ಆಮೇಲೆ ಯು ತಗೊಳ್ಳೋಣ. You read books, ನೀನ್ ಪುಸ್ತಕ ಓದ್ತೀಯ, ಗೊತ್ತು ನನಗೆ, ನೀನ್ ಒಳ್ಳೆ ಬುದ್ಧಿವಂತ, ನೀನ್ ಪುಸ್ತಕ ಓದ್ತೀಯ, ಅದೊಂದು sentence. You read books. We write stories, ನಾವು ಕತೆಗಳನ್ನ ಬರಿತೀವಿ, ಅಂದ್ರೆ ನಾವು ಬರಿತೀವಿ ಕತೆಗಳನ್ನ ಅಂತ ಇಂಗ್ಲಿಷ್ ಅಲ್ಲಿ ಕರೆಕ್ಟ್ ಆಗಿ ಹೇಳ್ಬೇಕಾದ್ರೆ. They cook food, ಅವರು ಅಡಿಗೆ ಮಾಡ್ತಾರೆ ಅಥವಾ ಅಡಿಗೆ ಬೇಯಿಸ್ತಾರೆ, ಏನು ಊಟ ಬೇಯಿಸ್ತಾರೆ. He plays football, ಅವನು ಫುಟ್ಬಾಲ್ ಆಡ್ತಾನೆ. She goes to school, ಅವಳು ಶಾಲೆಗೆ ಹೋಗ್ತಾಳೆ. It drinks milk, it ಅಂದ್ರೆ ನಾಯಿ, ಬೆಕ್ಕು, ಏನಾದ್ರೂ ಆಗಿ ಪ್ರಾಣಿ ಪಕ್ಷಿ ಆಗಿರ್ಬೋದು. John sang a song, John ಒಂದು ಹಾಡನ್ನ ಹಾಡ್ದ. ಟಾಮ್ ಅಂಡ್ ಹ್ಯಾರಿ ಇಬ್ಬರ ಬಗ್ಗೆ ಹೇಳ್ತಾ ಇದೀವಿ. Did their homework, Tom ಮತ್ತು ಹ್ಯಾರಿ ಅವರ ಹೋಮ್ವರ್ಕ್ ಅನ್ನು ಮಾಡಿದ್ರು.